ನಮಸ್ಕಾರ ವೀಕ್ಷಕರೇ, ನಾಲತ್ವಾಡ್ ಅಲ್ಮದದ್ ಫೌಂಡೇಶನ್ ಹಾಗೂ ನಾಲತ್ವಾಡ್ ಸಮಸ್ತ ಮುಸ್ಲಿಂ ಬಾಂಧವರಿಂದ ಇತ್ತೀಚೆಗೆ ನಡೆದ ಈದ್ ಮಿಲಾದ್ ಪ್ರಯುಕ್ತ ಮೊಹಮ್ಮದ್ ಪೈಗಂಬರ್ರವರ ಜೀವನ ಚರಿತ್ರೆಯ ಕುರಿತು ಭಾವೈಕ್ಯತೆಯ ಪ್ರವಚನದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಮಹಾಂತ ತೀರ್ಥ ಶಿರೂರ್ ಮಠ್ ಇವರು ಮಾತನಾಡಿ, ಕುರಾನ್ ಹಾಗೂ ಬಸವಣ್ಣನವರ ವಚನಗಳ ಸಾರ ಒಂದೇ ಆಗಿದ್ದು ಅವುಗಳ ಅಧ್ಯಯನಗಳ ಕೊರತೆಯಿಂದ ಸಮಾಜದಲ್ಲಿ ಜಾತಿ ಧರ್ಮ ಭೇದ ಎನ್ನುವ ವಿಷಕಾರಿ ಅಂಶಗಳು ಬೇರು ಬಿಟ್ಟಿವೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಇಲ್ಲಿಯ ಬಸವೇಶ್ವರ ವೃತ್ತದಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಪ್ರವಚನಕಾರರು ಮಾನವ ಜೀವಿಗೆ ಜಾತಿಯೇ ಇಲ್ಲ, ಎಲ್ಲರಲ್ಲೂ ಹರಿಯುತ್ತಿರುವ ರಕ್ತವೂ ಒಂದೇ, ಎಲ್ಲರೂ ನಿತ್ಯ ದೇವರಲ್ಲಿ ಪ್ರಾರ್ಥಿಸುವ ಶ್ಲೋಕವೂ ಒಂದೇ, ಅದೇ ರೀತಿ ಕುರಾನ್ ಮತ್ತು ಬಸವಣ್ಣನವರ ವಚನಗಳ ಸಾರ ಒಂದೇ ಆಗಿದ್ದು ಜಾತಿ ಎಂಬ ವಿಷದ ಪದ ಎಲ್ಲಿಂದ ಬಂತು ಎನ್ನುವುದು ಪ್ರಶ್ನಿಸಿಕೊಳ್ಳಬೇಕು ಎಂದು Board of Islamic Education Karnataka ರಾಜ್ಯದ ಕಾರ್ಯದರ್ಶಿಗಳಾದ ರಿಯಾಜ್ ಅಹಮದ್ ರೋಣ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಇಳಕಲ್ ಮಾತನಾಡಿ, ಮೊಹಮ್ಮದ್ ಪೈಗಂಬರ್ರವರ ಜೀವನ ಚರಿತ್ರೆಯ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದರು. ಇನ್ನೋರ್ವ ವಚನಕಾರರಾದ ಮೊಹಮ್ಮದ್ ಹುಸೇನ್ ಮಸ್ಕಿ, ಬೆಳಗಾವಿ ವಲಯ ಸಂಚಾಲಕರಾದ ಮೆಹಬೂಬ್ ಆಲಂ ಬಡಗನ್ ಮಾತನಾಡಿ, ಸಮಾಜದಲ್ಲಿ ಹದಗೆಟ್ಟ ರಾಜಕೀಯ ಕೆಟ್ಟ ವ್ಯವಸ್ಥೆಯಿಂದ ಧರ್ಮ ಧರ್ಮಗಳ ಮಧ್ಯೆ ಕಲಹ, ಅತ್ಯಾಚಾರದಂತಹ ಕಳಂಕಿತ ಘಟನೆಗಳು ನಡೆಯುತ್ತಲೇ ಇವೆ. ಯುವಕರು ಎಚ್ಚರಗೊಳ್ಳಬೇಕಿದೆ. ವಿಶ್ವದಲ್ಲಿಯೇ ನಮ್ಮ ದೇಶ ಸರ್ವಜನಾಂಗದ ಶಾಂತಿಯ ತೋಟ ಎನ್ನುವ ಹೆಗ್ಗಳಿಕೆ ಇದೆ. ಪ್ರವಾದಿ ಮಹಮ್ಮದರು ಹಾಗೂ ಬಸವಣ್ಣನವರು ಎಂದಿಗೂ ಶ್ರೀಮಂತಿಕೆಯ ಆಸ್ತಿ ಅಂತಸ್ತು ಬೇಕೆಂದು ದೇವರಲ್ಲಿ ಬೇಡಿಕೊಳ್ಳಲಿಲ್ಲ. ಸಮಾಜದಲ್ಲಿ ಶಾಂತಿ, ನೆಮ್ಮದಿ, ಸಾಮರಸ್ಯ, ಧರ್ಮ ಪ್ರಚಾರದಲ್ಲಿ ತೊಡಗುತ್ತಲೇ ಕಷ್ಟಕರ ಬದುಕು ನಡೆಸಿದ ಶರಣರು ಎಂದು ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ವೇಳೆ ವೇದಿಕೆ ಮೇಲೆ ಆಸೀನರಾದ ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಗಣ್ಯರಾದ ಶ್ರೀ ಗುರುಪ್ರಸಾದ್ ದೇಶ್ಮುಖ್, ಪಟ್ಟಣ ಪಂಚಾಯತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್, ಉಪಾಧ್ಯಕ್ಷರಾದ ಬಸವರಾಜ್ ಗಂಗನಗೌಡ್ರ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಕಾಮರಾಜ್ ಬಿರಾದಾರ್, ಮುದ್ದೇಬಿಹಾಳ ಪುರಸಭೆ ಅಧ್ಯಕ್ಷರಾದ ಮೆಹಬೂಬ್ ಗೊಳಸಂಗಿ, ರಿಯಾಜ್ ಅಹಮದ್ ರೋಣ್, ಜಾಲ್ವಾದ್ ಅರಬಿಕ್ ಶಾಲೆಯ ಶಿಕ್ಷಕರಾದ ಮಹಮ್ಮದ್ ಹುಸೇನ್ ಮಸ್ಕಿ, ವಲಯ ಸಂಚಾಲಕರಾದ ಮೆಹಬೂಬ್ ಆಲಂ ಬಡಗನ್, ಮಾಜಿ ಎಪಿಎಂಸಿ ನಿರ್ದೇಶಕರಾದ ವೈಎಚ್ ವಿಜಯಕರ್, ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರಾದ ಎಲ್ ಎಚ್ ಚೌಟಿ, ಉಪಾಧ್ಯಕ್ಷರಾದ ಬಾಷಾ ಸಾಬ್ ತೆಗ್ಗಿನಮನಿ, ಗಣ್ಯರಾದ ಗನಿ ಸಾಬ್ ಕಾಜಿ, ಇಬ್ರಾಹಿಂ ಮುಲ್ಲಾ, ಮೌಲಾನಾ ಮೊಹಮ್ಮದ್ ಇಸ್ಮಾಯಿಲ್ ಮುಲ್ಲಾ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ ಅಲ್ತಾಫ್ ಕಿತ್ತೂರ್, ಮುನ್ನಾ ಚೌಧರಿ, ಖಾಜಾ ಮೀನ್ ಬಾಗ್ವಾನ್, ಅಬ್ದುಲ್ ರಜಾಕ್ ತಾಳಿಕೋಟ್, ಅಲಾವುದ್ದೀನ್ ಬಾಗ್ವಾನ್, ಎಚ್ ಎಂ ಹಂಡಿ, ಚಾಂದ್ ಹಳ್ಳೂರ್ ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಇದಕ್ಕೂ ಮುಂಚೆ ಮೌಲಾನಾ ಮೊಹಮ್ಮದ್ ಇಸ್ಮಾಯಿಲ್ ಮುಲ್ಲಾ ಕುರಾನ್ ಪಠಣದ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಿಕ್ಷಕರಾದ ಶ್ರೀ ರಾಜು ಹಾದಿಮನಿ, ಬಾಬು ಕುಳಗೇರಿ ಹಾಗೂ ಬಸವರಾಜ್ ಚಿನಿವಾಲರ್ ಈ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ವರದಿ Abdul Razak Rakkaski, M D YouTube channel, Nalatwad.
ಒಂದು ದಿನ ಅಪರಾಧಕ್ಕೆ ಸಂಬಂಧಿಸಿಲ್ಲದಂತಹ ವರದಿ ಸುದ್ದಿ ನೋಡುವುದಿಲ್ಲ ಅಂತ ಹೇಳಲಿಕ್ಕೆ ನಮಗೆ ಸಾಧ್ಯವಾಗುವುದಿಲ್ಲ. ಅತ್ಯಾಚಾರ, ಕೊಲೆ, ದರೋಡೆ, ಸುಲಿಗೆ, ಸಂಘರ್ಷ, ಘರ್ಷಣೆ ಎಲ್ಲ ಸುದ್ದಿಗಳು ನಿತ್ಯ ಪತ್ರಿಕೆಗಳಲ್ಲಿ ನಾವು ನೋಡುತ್ತೇವೆ. ಆಕಾಶದಲ್ಲಿ ಸಂಪೂರ್ಣ ಶಾಂತಿ ಇದೆ, ಕಾಡಿನಲ್ಲಿ ಸಂಪೂರ್ಣ ಶಾಂತಿ ಇದೆ. ಒಂದು ಪ್ರಾಣಿಯು ಇನ್ನೊಂದು ಪ್ರಾಣಿಯನ್ನು ತನ್ನ ಆಹಾರಕ್ಕಾಗಿ ಹೊರತು ಇನ್ನಾವ ಕಾರಣಕ್ಕಾಗಿ ಕೊಲ್ಲುವುದಿಲ್ಲ. ಜಲದಲ್ಲಿ ಸಂಪೂರ್ಣ ಶಾಂತಿ ಇದೆ. ಆದರೆ ಶಾಂತಿ ಮಾಯವಾಗುತ್ತಿರುವಂತಹದ್ದು ನನ್ನ ಮತ್ತು ನಿಮ್ಮ ಬದುಕಿನಲ್ಲಿ. ಆದ್ದರಿಂದ ಮನುಷ್ಯನ ಬದುಕಿನಲ್ಲಿ ಶಾಂತಿ ನೆಲೆಗೊಳ್ಳಬೇಕಾದರೆ ಅವನಿಗೆ ದೈವಿಕ ಮಾರ್ಗದರ್ಶನ ಅಗತ್ಯವಿದೆ ಅಂತ ಕುರ್ಆನ್ ಹೇಳ್ತದೆ. ಈ ಜಗತ್ತಿಗೆ ಪ್ರಥಮ ಮಾನವನನ್ನು ಸೃಷ್ಟಿಸಿ ಆ ದೇವನು ಕಳುಹಿಸುತ್ತಿರುವಾಗ ಹೇಳಿದಂತಹ ಮಾತು ಕುರ್ಆನಿನಲ್ಲಿ ಉಲ್ಲೇಖವಿದೆ. ಕುಲ್ ನಹಬಿತು ಮಿನ್ಹಾ ಜಮೀಅ.
ಶಿಕಾರ್ ಸಿಕ್ಕರೆ ಇವನಿಗೆ ಬಿಡೋದು, ಇಲ್ಕಿರಿಲ್ಲ, ಸಿಕ್ಕರೆ ಶಿಕಾರಿ, ಇಲ್ಕಿರಿ ಬಿಕಾರಿ, ಹಿಂಗಾಯ್ತು. ಅವ ಪಾಪ ಬಡವ, ಅವನಿಗೆ ಹೋಗಿ ಹಾಕ್ಬಿಟ್ಟು ಸಂಜೆ ತನಕ ಏನಾಯ್ತು, ಸಸೆ ಮತ್ತೆ ಜಿಂಕೆ ಏನೇನೋ ಶಿಕಾರ ಮಾಡ್ದ ರಾಜ. ಬಹಳ ಖುಷಿಯಿಂದ ಸಂಜೆ ಬಂದು ಆ ಸ್ಥಾನವನ್ನು ಏರ್ಪಡಿಸಿ, ದರ್ಬಾರನ್ನು ಏರ್ಪಡಿಸಿ, ಏ ಕರೀರೋ ಅವನಿಗೆ, ಆ ಕಾರ್ಮಿಕ ಬಡ ಕಾರ್ಮಿಕರಿಗೆ ಏನ್ ಅದೃಷ್ಟವಂತ, ಅವನ ಮುಖ ನೋಡಿದ್ರೆ ಇಷ್ಟೆಲ್ಲ ಸಿಕ್ತು ಅಂತ ಕರ್ಕೊಂಡ್ ಬಂದ. ಅವ ಅಂಜ್ಕೊಂಡ್ ಬಂದ, ಎಲ್ಲಿ ಖಲಾಸ್ ಮಾಡ್ತಾರೆ ಅನ್ನೋದು. ಅವಾಗ ಏನ್ ಕಾನೂನಿಲ್ಲ, ಪೊಲೀಸ್ ಇಲ್ಲ, ಏನಿಲ್ಲ. ಅವಾಗ ರಾಜ ಮಹಾರಾಜರ ದರ್ಬಾರ್. ಏನ್ ಸರ್ಬಾರ್, ಏ ನಿನಗೆ ಹೊಡೆದಿಲ್ಲ ಮಾರ, ನೀನ್ ಏನು ಬುದ್ಧಿವಂತ, ಏನ್ ಲಕ್ಷಣವಂತ, ಏನ್ ಶುಭ ಶಕುನ, ನೀನ್ ನೋಡಿದ್ರೆ ಇಷ್ಟೆಲ್ಲ ನನಗೆ ಶಿಕಾರ ಸಿಕ್ತು, ಇದು ತಗೋ ವಜ್ರ ವೈಢೂರ್ಯ, ನಿನಗೆ ನಾನು ದಾನವಾಗಿ ಯಾವಾಗಿ ಬಕ್ಷಿಸಕ್ ಕೊಡ್ತೀನಿ ಅಂತ. ಅವ ಬಡ ಕಾರ್ಮಿಕರಂದ, ರಾಜ ನನಗೇನು ಬೇಡ, ನೀವು ನನಗೆ ಕ್ಷಮಿಸ್ತಿ, ನನಗೆ ಹೊಡೆದಿಲ್ಲ, ಜೀವಂತವಾಗಿ ಹೊಡೆದಿಲ್ಲ ಅಂದ್ರೆ ನಾನು ಒಂದು ಮಾತು ಹೇಳ್ತೇನೆ. ಏ ಹೇಳಂತ ಸೌ ಖೂನ್ ಮಾಪ್ ಕ್ಯಾ ಅಂತ ಹೇಳ್ತೇನೆ.
जहन्नमी है। इस पर जो है अब हम गौर करें अच्छी तरह से कि हमारा शुमार किन में है, हमारी इबादतें क्या हैं, हमारा सुलूक क्या है, हमारे अखलाक क्या हैं, हमारा अप्रोच क्या है, हमारी एटीट्यूड क्या है, इसके ताल्लुक से जो है आप सोचें। दूसरी बात का जो है, एक और दूसरी औरत का जिक्र हुआ, वो दूसरी औरत के ताल्लुक से फरमाया वो फ़र्ज़ नमाज अदा करती है, अल्लाह ताला ने उसे दिया है तो ज़कात वगैरह देती है, मगर अपनी ज़ुबान से और हाथ से किसी को तकलीफ नहीं देती।
नवाफिल ज्यादा नहीं पढ़ती, ज्यादा खैरात नहीं करती, जितना है उतना करती है। ऐसे औरत के ताल्लुक से पूछा गया कि वो वो कैसी है, इसके ताल्लुक से क्या ख्याल है? हुजूर नबी करीम सल्लल्लाहु अलैहि वसल्लम हाथ और जुबान से किसी को तकलीफ नहीं पहुंचाना गोया कि ये जन्नत जाने का रास्ता है। इंसानों के दिलों को तोड़ना, दिल आजारी करना, दुख पहुंचाना, नाराज करना, ये चीज है एक मोमिन के लिए, ईमान वाले के लिए शोभा नहीं देती। फिर एक, एक दूसरी जो है बात यह है कि आप सल्लल्लाहु अलैहि वसल्लम घर में बैठे हैं।
ಅಲ್ಲೇ ಅವಳ ಹತ್ರನೇ ಒಂದು ನೌಕರಿ ಮಾಡ್ತಿರ್ತಾರೆ. ಮುಂದೆ ಅವಳನ್ನೇ ವಿವಾಹ ಆಗ್ತಾರ ಅವರು. ವಿವಾಹವಾಗಿ ತಮ್ಮ ಜೀವನವನ್ನ ನಡೆಸ್ತಾರ. ಜೀವನ ನಡೆಸ್ತಿರುವಾಗ ಒಂದು ಸಲ ಏನಾಗುತ್ತಪ್ಪ ಅಂದ್ರೆ, ಮಹಮ್ಮದ್ ಪೈಗಂಬರ್ ಅವರಿಗೆ ಜ್ಞಾನಾಸಕ್ತರಾಗಬೇಕು ಅಂತ ಆಸೆ ಆಗುತ್ತೆ. ಒಂದು ಅರಬ್ ದೇಶದಲ್ಲಿರುವಂತಹ ಹಿರಾ ಎನ್ನುವ ಒಂದು ಪ್ರದೇಶದಲ್ಲಿ ಹೋಗಿ ಅವರು ತಪಸ್ಸು ಮಾಡಕ್ಕೆ ಕುಳಿತುಕೊಂತಾರೆ, ಜ್ಞಾನಾಸಕ್ತರಾಗ್ತಾರೆ. ಒಂದಿಷ್ಟು ದಿನಗಳ ನಂತರ ಅವರಿಗೆ ಜ್ಞಾನೋದಯ ಆಗ್ತೈತಿ. ಆ ದಿನ ಆವಾಗ ಏನ್ ಮಾಡ್ತಾರೆ ಅವರು, ತಮ್ಮ ಅನುಯಾಯಿಗಳಿಗೆ ಏನ್ ಮಾಡ್ತಾರೆ, ಕೆಲವೊಂದು ಸಂದೇಶಗಳನ್ನ ಹೇಳ್ತಾರೆ. ತಮಗೆ ಏನ್ ಅನ್ಸುತ್ತೋ ಅದನ್ನೆಲ್ಲವುಗಳನ್ನ ಹೇಳ್ತಾ ಹೋಗ್ತಾರ. ಅಲ್ಲಿರುವಂತಹ ಅನುಯಾಯಿಗಳು ಮಹಮ್ಮದ್ ಪೈಗಂಬರ್ ಅವರು ಏನ್ ಹೇಳ್ತಾರೋ ಅವುಗಳೆಲ್ಲಗಳನ್ನ ಸಂಗ್ರಹಿಸ್ಕೊಳ್ತಾ ಬರ್ತಾರೆ. ಸಂಗ್ರಹಿಸಿ ಅವರು ಏನು ಜ್ಞಾನಾಸಕ್ತರಾಗಿದ್ದಾಗ ಏನ್ ಹೇಳ್ತಾರೋ ಅವೆಲ್ಲ ಸಂದೇಶಗಳನ್ನ ತಮ್ಮ ಅನುಯಾಯಿಗಳಿಗೆ ಹೇಳ್ತಾರೆ. ಆ ಅನುಯಾಯಿಗಳು ಎಲ್ಲ ಸಂಗ್ರಹಗಳನ್ನ ಸಂಗ್ರಹಿಸ್ತಾರೆ. ಅದನ್ನೇ ನಾವು ಇವತ್ತು ಕುರಾನ್ ಅಂತ ಕರಿತೀವಿ. ಕುರಾನ್ ಕುರಾನ್ ಅಂತ ಹೇಳಿ ಕುರಾನಲ್ಲಿ ಬಹಳಷ್ಟು ಸಂದೇಶಗಳನ್ನ ಮೊಹಮ್ಮದ್ ಪೈಗಂಬರ್ ಅವರು ನಮಗೆ ತಿಳಿಸ್ಕೊಡ್ತಾರ.
ವಿಚಿತ್ರವ ನೋಡ್ರಿ, ಭಾರತದಾಗ ಒಂದು ವಿಚಿತ್ರ ಅದ ನೋಡಿರೇ ನೋಡಿರೇ ಒಂದು ವಿಚಿತ್ರವ. ಗುರುವೆಂಬ ಗಂಡ, ಶಿಷ್ಯನೆಂಬ ಹೆಂಡತಿ, ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು, ಕರ್ಣವೆಂಬ ದ್ವಾರದಲ್ಲಿ ಷಡಕ್ಷರ ಮಂತ್ರವೆಂಬ ವೀರ್ಯ ಚಲನೆಯಾಗಿ ಮನಬಸುರಾಗಿ ಕಂಗಳೆಂಬ ಯೋನಿಯಲ್ಲಿ ಲಿಂಗವೆಂಬ ಮಗನ ಹರಿದು ಅಂಗ ಎಂಬ ತೊಟ್ಟಿಲಲ್ಲಿಕ್ಕಿ ಮಂಗಳಸೂತ್ರವೆಂಬ ಜೋಗುಳವ ಹಾಡಲು ನೀವೀಗ ಮಗನಾದ್ರಿ, ನಾ ನಿಮಗೆ ತಾಯಿಯಾದೆ ಖಂಡೇಶ್ವರ. ನೋಡ್ರಿ, ಮಗ ಹುಟ್ಟಿದವ್ವ, ಎನಗೊಬ್ಬ ಮಗ ಹುಟ್ಟಿದವ್ವ, ಮಗ ಹುಟ್ಟಿಯನ ಮಾಯವ ನಳಿಸಿ ಜಗ ಬಿಡಿಸಿದವ್ವ, ನವ ತಿಂಗಳವ್ವ ಮೈಯಲ ನೋವ ತಿಂದಿನವ್ವ. ಶರೀಫ್ ಸಾಹೇಬ್ರ ಇರ್ತನ್ನು ಕೇಳಿರಿ ನೀವು ಅನುಭವ ಪದಗಳನ್ನು. ಏನ ಎಲ್ಲ ಇದನ್ನ ಪುರಾಣಗಳು ನನ್ನ ತೊಡಿ ಮೇಲೆ ಇರ್ಲಿ, ಬಸವ ಪುರಾಣ ನನ್ನ ತಲೆ ಮೇಲೆ ಇರ್ಲಿ ಅಂತಾರ ನೋಡಿ. ಅವರು ಹೋಗಿ ಶರೀಫ್ ಸಾಹೇಬರು ಗುರುಗಳನ್ನ ಕೇಳ್ತಾರ, ಗುರುಗಳು ಯಾರು ತಮ್ಮ ನೀ ಅಂತ. ನಿಮ್ಮಪ್ಪ ನಮ್ಮಪ್ಪ, ನಮ್ಮೂರ ನಿಮ್ಮೂರ ಅಂತ ಹೇಳ್ತಾರ. ಸಾಧುರ ಸಂಘ ಬ್ಯಾರೆ ಅಣ್ಣ, ಸಾಧಿಸಿ ನೋಡಿದರೆ ತಿಳಿಯುವುದೇಳಣ್ಣ. ಅದಕ್ಕಾಗಿ ನೋಡ್ರಿ, ನಾವೆಲ್ಲರೂ ಭ ಅಂದ್ರ ತೇಜಸ್ಸ, ರಥ ಅಂದ್ರ ತೊಡಗಿದವರು. ತೇಜಸ್ಸಿನ ವಿದ್ಯೆಯಲ್ಲಿ, ಅನುಭವ ವಿದ್ಯೆಯಲ್ಲಿ, ಆಧ್ಯಾತ್ಮ ವಿದ್ಯೆಯಲ್ಲಿ, ಯೋಗ ವಿದ್ಯೆಯಲ್ಲಿ ತೊಡಗಿದವರಾರು ಅವರು ಭಾರತೀಯರು. ಅದಕ್ಕ ಮಹಾತ್ಮ ಅಂದ ಕೂಡಲೇ ಗಾಂಧಿ ನೆನಪಾಕ, ಸ್ವಾಮಿ ಅಂದ ಕೂಡಲೇ ವಿವೇಕಾನಂದ ನೆನಪಾಕ, ಶರಣ ಅಂದ ಕೂಡಲೇ ನಾಲತವಾಡ ವೀರೇಶ್ವರ ಶರಣರ ನೆನಪಾಕ. ಆ ಹಂಗ ನೋಡ್ರಿ, ಪ್ರವಾದಿ ಅಂದ ಕೂಡಲೇ ಮೊಹಮ್ಮದ್ ಪೈಗಂಬರ್ ಕೊನೆಯ ಪ್ರವಾದಿ, ಬಹಳ ದೊಡ್ಡ ಶ್ರೇಷ್ಠ.